ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಜೂನ್ 26. ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾ ವೇದಿಕೆ ಬೆಂಗಳೂರು ಮತ್ತು ಮೈಸೂರು ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘ ಮೈಸೂರು ಇವರ ವತಿಯಿಂದ ಇದೇ ಜೂನ್ 29ರಂದು ನಗರದ ಜಗನ್ಮೋಹನ ಪ್ಯಾಲೇಸ್ನಲ್ಲಿ ಕರೋಕೆ ಗಾಯನ ಹಾಗೂ ಓಲ್ಡ್ is gold ಹಳೆಯ ನೆನಪು ಹೊಸ ಹುರುಪು ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದರ ಕುರಿತು ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಚಲನಚಿತ್ರ ಹಾಸ್ಯ ನಟಿ ರೇಖಾ ದಾಸ್, ಮೈಸೂರು ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಲಯನ್ ಟಿ ಸುರೇಶ್ ಗೋಲ್ಡ್, ವಿಷ್ಣು ಸೇವಾ ಸಮಿತಿ ಅಧ್ಯಕ್ಷರಾದ MD Parthasarathy, Lions Club of Mysuru Golden City ಕ್ಲಬ್ನ ಪ್ರಧಾನ ಕಾರ್ಯದರ್ಶಿ ಲಯನ್ ಪ್ರಮೀಳಾ ಆಚಾರ್, ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾ ವೇದಿಕೆಯ ಪ್ರಧಾನ ಕಾರ್ಯದರ್ಶಿ ಎಸ್ ಮಂಜುಳಾ, ಜೂನಿಯರ್ ಮಾಲಾಶ್ರೀರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಾರ್ಯಕ್ರಮವನ್ನು ಭಾಷಣ ಸ್ವಾಮೀಜಿಯವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತೆ ವಿವಿಧ ರಂಗದಲ್ಲಿ ಏನು ಒಂದು ಸಾಧನೆ ಮಾಡಿದ್ದಾರೆ ಅವ್ರಿಗೆ ಎಲ್ಲರಿಗೂ ಒಂದು ಸನ್ಮಾನ ಇರುತ್ತೆ. ಮತ್ತೆ ಮೈಸೂರು ಜನರಿಗೆ ಒಂದು ಏನೋ ಒಂದು ಎಂಟರ್ಟೈನ್ಮೆಂಟ್ ಜೊತೆಗೆ ಅವ್ರಿಗೆ ಒಂದು ಏನೋ ಒಂದು ಅವರ ಒಂದು ಸಂಗೀತ ಒಂದು ಸೇವೆಯಲ್ಲಿ ಕೆಲಸಗಳು ಮಾಡ್ತಿದ್ದಾರೆ, ಅವ್ರಿಗೆ ಒಂದು ಇನ್ನೂ ಹೆಚ್ಚಿನ ಗುರುತಿಸ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಗ್ಲಿ ಅಂತೇಳಿ ಈ ಒಂದು ಎರಡು ಸಂಸ್ಥೆ ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಸೀಸನ್ 3 ವರೆಗೂ ನಾವು ಬ್ಯಾಂಗ್ಳೂರಲ್ಲಿ ಓಲ್ಡ್ is gold ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಇದು ಸೀಸನ್ 4 ಓಲ್ಡ್ is gold ಅಂತ. ಇದನ್ನ ಮೈಸೂರಲ್ಲಿ ಏನಕ್ಕೆ ಮಾಡಬಾರ್ದು, ನಮ್ಮ ಮೈಸೂರು ಜನತೆಗೂ ಓಲ್ಡ್ is gold ಅನ್ನೋ ಕಾರ್ಯಕ್ರಮನ ತೋರ್ಸೋಣ. ಇಲ್ಲಿ ಏನಪ್ಪಾ ಓಲ್ಡ್ is gold ಅಂದ್ರೆ ಏನು ಅಂದ್ರೆ, ಹಳೆ ಕಲಾವಿದರು ಎಷ್ಟು ಜನ ಇದ್ರು, ಎಷ್ಟು ಜನ ಹಳಬ್ರಿದ್ರು, ಅವ್ರನ್ನೆಲ್ಲ ಕರೆಸಿ ಹಳೆ ಸಾಂಗ್ದಲ್ಲೇ ಹಳೆ ಹಾಡುಗಳನ್ನ ಅದರಲ್ಲೇ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಮಾಡಿಸಿ ಹಳೆ ಕಲಾವಿದರಿಗೆಲ್ಲ ಮತ್ತೆ ಇನ್ನೊಮ್ಮೆ ಸ್ಟೇಜಲ್ಲಿ ಕರೆಸಿ ಒಂದು ಪರ್ಫಾರ್ಮ್ ಮಾಡಿಸೋಣ ಅನ್ನೋದು ಮಂಜುಳಾ ಜೂನಿಯರ್ ಮಾಲಾಶ್ರೀ ಅವರ ಉದ್ದೇಶ. ಒಂದು ಹೆಣ್ಮಗಳಾಗಿ ಇಷ್ಟು ಕಷ್ಟಪಟ್ಟು 3 ಸೀಸನ್ ಆಗೋಗಿದೆ, ಇದು 4ನೇ ಸೀಸನ್ ನಮ್ಮೂರು ಮೈಸೂರು, ಮೈಸೂರಲ್ಲೇ ಏನಕ್ಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇದೊಂದು ಕಾರ್ಯಕ್ರಮನ ಮೈಸೂರಲ್ಲಿ ಇಟ್ಟಿರೋದು. ಅಂದ್ರೆ ಎಷ್ಟೋ ಜನ ಮೈಸೂರಲ್ಲಿ ಕಲಾವಿದರಿದ್ದಾರೆ ಹಳಬರು, ಅವ್ರಿಗೆಲ್ಲರಿಗೂ ಮತ್ತೆ ಪುನಃ ಯಾರ್ಯಾರು ಮನೇಲಿ ಕೂತಿದಾರೋ ಸ್ಟೇಜ್ಗೆ ಬರ್ಲಿಲ್ವೋ ಅಂಥವ್ರನ್ನೆಲ್ಲ ಕರೆಸಿ, ಹಳೆ ಕಲಾವಿದರು ನಾನು ಹೇಳ್ತಾ ಇರೋದು, ಅಂಥವ್ರನ್ನ ಕರೆಸಿ ಒಂದು ಅವಕಾಶ ಕೊಡೋಣ ಅಂದ್ಬಿಟ್ಟು ಇದೊಂದು ಕಾರ್ಯಕ್ರಮನ ಮಾಡ್ತಾ ಇರೋದು. ದಯವಿಟ್ಟು ಆಕೆಗೆ ಆಶೀರ್ವಾದ ಮಾಡಿ, ನಾವೆಲ್ಲ ಅವಳಿಗೆ ಬೆಂಬಲ ಕೊಡೋದಕ್ಕೆ ಬಂದಿದ್ದೀವಿ.
ಸುರೇಶ್ ರವರು ಮತ್ತು ಮೈಸೂರು ಜಿಲ್ಲಾ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಅಧ್ಯಕ್ಷರು, ಹಾಗೆ ಸಾಯಿರಾಮ್ ಸಾಂಸ್ಕೃತಿಕ ಕಲಾ ವೇದಿಕೆ ಬೆಂಗಳೂರು ಮತ್ತು ಅವರಿಗೆ ಮಂಜುಳಾ ಅಂತ ಅವರ ಹೆಸರು ಜೂನಿಯರ್ ಮಹರ್ಷಿ ಅಂತ ಕರೀತಾ ಇದ್ದಾರೆ. ಸುಮಾರು ಒಂದು 150 ಚಲನಚಿತ್ರಗಳನ್ನು ಸಹ ಕಲಾವಿದರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗೆ ಲಯನ್ಸ್ ಪ್ರಮೀಳಾ ಮೇಡಮ್ ಅವರು ಅಷ್ಟೇ ತುಂಬಾ ಹೋರಾಟ ಮಾಡ್ತಾ ಇದ್ದಾರೆ.
ಇದು ಓಲ್ಡ್ is gold ಅಂದ್ರೆ ಹಳಬ್ರನ್ನ ಹೊಸಬ್ರ ಜೊತೆಗೆ ವೇದಿಕೆ ಸೇರಿಸುವ ಮುಖಾಂತರ ಒಂದು ಹಳಬ್ರಿಗೂ ಸಹ ಒಂದು ಹುಮ್ಮಸ್ ಕೊಡೋದಕ್ಕೆ, ವೇದಿಕೆ ಮೇಲೆ ಬಂದಾಗ ಅವ್ರಿಗೆ ಏನೋ ಒಂದು ಹುಮ್ಮಸ್ ಬರುತ್ತೆ. ಯಾಕೆಂದ್ರೆ ನೋಡ್ಕೊಡ್ತೀರ, ಯಾವುದೋ ನಾವು ಹಳೆಯದೆಲ್ಲ ಮರೆತುಬಿಟ್ಟಿರ್ತಾರೆ. ಅವ್ರ ವೇದಿಕೆ ಕರ್ಕೊಂಡ್ ಬಂದಾಗ ಹೊಸಬ್ರ ಜೊತೆಗೆ ಅವ್ರಿಗೊಂಥರ ಹುಮ್ಮಸ್ ಬರೋ ಅನ್ನೋ ಒಂದು ವಿಷಯ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಚಿನ್ನ ಮತ್ತು ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘ ಮತ್ತೆ ಸಾಯಿರಾಮ್ ಟ್ರಸ್ಟ್ ಎರಡು ಒಗ್ಗೂಡಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ.
ಇತ್ತೀಚೆಗೆ ಹಳೆಬರನ್ನೆಲ್ಲ ಮರ್ತು ಬಿಟ್ಟಿದ್ದಾರೆ ಸರ್. ನಿಜ ಹೇಳ್ಬೇಕು ಅಂದ್ರೆ ನಮ್ಮಂತ ಹಳಬರಿಗೆ ಕೆಲಸ ಭಾರಿ ಕಡಿಮೆ, ನಮ್ಗೆ ಕೆಲಸಗಳಿಲ್ಲ, ತುಂಬಾನೇ ಕಡಿಮೆ. ಸೊ ಹಾಗಾಗಿ ಕಲಾವಿದರೇ ಸೇರ್ಕೊಂಡು ನಾವ್ ಯಾಕೊಂದು ಪ್ರೋಗ್ರಾಮ್ ಮಾಡಬಾರ್ದು ಅನ್ನೋದು ಒಂದು ಉದ್ದೇಶ. ಇನ್ನೊಂದೇನಂದ್ರೆ ಈಗಿನ ಬೆಳವಣಿಗೆ ಅಂತಂದ್ರೆ ಈಗ ಜಾಸ್ತಿ ಯಂಗ್ಸ್ಟರ್ಸ್ಗೆ ಜಾಸ್ತಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹಳಬರು ಎಷ್ಟೋ ಜನ ಮನೇಲಿ ಕೂತಿದ್ದಾರೆ, ಅವ್ರಿಗೆ ಕೆಲ್ಸಗಳಿಲ್ಲ. ಸೊ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಒಂದು ಗ್ರೂಪ್ ಮಾಡ್ಕೊಂಡು ಯಾರ್ಯಾರ ಕೆಲ್ಸ ಇಲ್ಲ ಅವ್ರಿಗೆಲ್ಲ ಕರೆಸಿ ಅವ್ರಿಗೆ ಕಾರ್ಯಕ್ರಮಗಳು ಕೊಡಿಸ್ತಾ ಇದೀವಿ, ನಾಟಕಗಳು ಕೊಡಿಸ್ತಾ ಇದೀವಿ, ಆಮೇಲೆ ಪರಿಚಯ ಮಾಡಿಸ್ತಾ ಇದೀವಿ. ಹೊಸ ಸಿನಿಮಾಗಳಿಗೆ ಹೊಸಬ್ರಿಗೆ ಡೈರೆಕ್ಟರ್ಸ್ಗಳಿಗೆಲ್ಲ ಇದು ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಹಳಬರನ್ನ ಕರೆಸಿ ಹಳಬರಿಗೂ ಅವಕಾಶಗಳು ಕೊಡಿ ಅಂದ್ಬಿಟ್ಟು ಮಾಡಿಸ್ತಾ ಇದೀವಿ.
ಮಾಡಿಸ್ತೀನಿ. ಈ ತರ ಪ್ರೆಸ್ ಮೀಟ್ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದನ್ನು ಗೊತ್ತಿಲ್ಲ. ಸಿನಿಮಾಗಳೆಲ್ಲ ತುಂಬಾ ಪ್ರೆಸ್ ಮೀಟ್ ಮಾಡಿದ್ದೀವಿ. ಇದು ನನಗೆ ಹೊಸದಾಗಿದೆ, ಬಟ್ ತುಂಬಾ ಖುಷಿ ಆಗ್ತಾ ಇದೆ. ನಾನು ಮಾಡ್ತಿರೋ ಈ ಒಂದು ಕಾರ್ಯಕ್ರಮಕ್ಕೆ ಈ ಥರದ ಒಂದು ಪ್ರೆಸ್ ಮೀಟ್ ನಡೀತಾ ಇದೆ ಅಂತ ನನಗೂ ಬಹಳ ಸಂತೋಷ ಆಗುತ್ತೆ. ಮೊದಲಿಗೆ ವೇದಿಕೆಯಲ್ಲಿರುವಂತಹ ನಮ್ಮ ಪಾರ್ಥ ಸರ್ ಅವರಿಗೆ ನಮಸ್ಕಾರ ಹೇಳ್ತೀನಿ. ಅವರು ಅಂತ ಒಂದು ದೊಡ್ಡ ಪ್ರೊಡ್ಯೂಸರ್ ಆಗಿ ಇಂಥ ಒಂದು ನಮ್ಮ ಒಂದು ಮಾತಿಗೆ ಹೋಗ್ಬಿಟ್ಟು ಸುರೇಶ್ ಗೌಡ್ ಅವ್ರ ಮಾತಿಗೆ ಹೋಗ್ಬಿಟ್ಟು ಈ ಕಾರ್ಯಕ್ರಮ ಬಂದಿದ್ದಾರೆ. ಅವರಿಗೆ ಮೊದಲಿಗೆ ಧನ್ಯವಾದಗಳು ಹೇಳ್ತೀನಿ. ಹಾಗೆ ನಮ್ಮ ಸುರೇಶ್ ಗೌಡ್ ಚಿನ್ನ ಬೆಳ್ಳಿ ಅಧ್ಯಕ್ಷರಾದ ಅಧ್ಯಕ್ಷರು ಅವರು ಸಹ ನಮ್ಮ ಒಂದು ಕಾರ್ಯಕ್ರಮಕ್ಕೆ ನಾನು ನಿರಂತರವಾಗಿ ಈಗಾಗಲೇ ಇಲ್ಲಿವರೆಗೂ ಒಂದು 85 ನನ್ನ ಸಿನಿಮಾಗಳಾಯಿತು. ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಎಲ್ಲ ಸಿನಿಮಾ ಮಾಡಿದ್ದೀನಿ. ದರ್ಶನ್ ಅವ್ರದ್ದು ಸ್ವಾಮಿ ಮಾಡಿದ್ದೀನಿ, ಸುದೀಪ್ ಅವ್ರದ್ದು ನಲ್ಲ ಮಾಡಿದ್ದೀನಿ, ಮತ್ತೆ ನಮ್ಮ ಹುಡುಗರ ಸಿನಿಮಾ ಅಪ್ಪು ಸತ್ಯ ಒಂದು ಪಿಕ್ಚರ್ ಮಾಡಿದ್ದೀನಿ. ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ ಸಿನಿಮಾ. ಹಾಗೆ ನಮ್ಮ ರೇಖಾಜಿ ಅವರು ಹೇಳಿದಾಗೆ ಸಿನಿಮಾ ನಾವು ತುಂಬಾ ಮಾಡ್ತಾ ಇದ್ದೀವಿ, ಹಿರಿಯ ಕಲಾವಿದರನ್ನ ಮರೀತಾ ಇದ್ದಾರೆ ಅಂತ. ಹಾಗಾಗಿ ನಾನು ಇದೇ ನಿಟ್ಟಿನಲ್ಲಿ ನಾನು ಶೂಟಿಂಗ್ ಮಾಡ್ಕೋತಾ ಮಾಡ್ಕೋತಾ ಸಿನಿಮಾ ಸೀರಿಯಲ್ ಮಾಡ್ಕೋತಾ ಮಾಡ್ಕೋತಾ ಜೊತೆ ಜೊತೆಗೆ ಅದ್ರ ಜೊತೆಗೆ ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾವೇದಿಕೆ ಅಂತ ಒಂದು ನಾನು ಸಂಘನ ರೂಪಿಸ್ಕೊಂಡು, ನಮ್ ಕೆಲಸ ಇದ್ದಾಗ ನಮ್ಗೆ ಏನು ಮಾಡಲಿಕ್ಕೆ ದಾರಿ ಗೊತ್ತಿಲ್ಲದಾಗ ಅಟ್ಲೀಸ್ಟ್ ಒಂದು ಡ್ರಾಮಾ ಆಗ್ಬೋದು, ಒಂದು ಸಾಂಸ್ಕೃತಿಕ ಕಲೆ ಯಾಕೆ ಹೇಳ್ಕೊಂಡು ಬರಬಾರ್ದು ಅಂತ ಅದನ್ನ ಹೇಳ್ಕೊಂಡು ಬರ್ತಾ ಇದ್ದೀನಿ ನಿರಂತರವಾಗಿ. ಈಗಾಗಲೇ ಅವ್ರು ಯಾರೋ ಕೇಳಿದ್ರು, ಹೊಸಬರಿಗೆ ಏನ್ ಹೇಳ್ತೀರಾ, ಅಂತ ಹೇಳಿದ್ರು. ಹೊಸಬರಿಗೆ ಅಂಬರೀಷ್ ಯಾರು ಅಂತ ಗೊತ್ತಿಲ್ಲ, ರಾಜ್ಕುಮಾರ್ ಅವ್ರು ಯಾರು ಅಂತ ಗೊತ್ತಿಲ್ಲ, ವಿಷ್ಣುವರ್ಧನ್ ಯಾರು ಅಂತ ಗೊತ್ತಿಲ್ಲ, ಶ್ರೀನಾಥ್ ಅವ್ರು ಯಾರು ಅಂತ ಗೊತ್ತಿಲ್ಲ, ಹಿರಿಯ ಇನ್ನೂ ದೊಡ್ಡ ದೊಡ್ಡ ನಟರು ಯಾರು ಅಂತ ಗೊತ್ತೇ ಇರಲ್ಲ ಪಾಪ. ಈ ಓಲ್ಡ್ is gold ಅಂತ ಮಾಡಿದಾಗ ಅಟ್ಲೀಸ್ಟ್ ಹಾಡ್ ಬಂದಾಗಲಾದ್ರೂ ಅಮ್ಮ ಇದು ಯಾರು ಅಂತ ಕೇಳ್ತಾರೆ, ಓ ಈ ಸಿನಿಮಾ ಎಲ್ಲ ನೋಡಿದ್ರಾ ಅಂತ ಕೇಳ್ತಾರೆ, ಅವ್ರ ತಾಯಿ ತಂದೆ ಪ್ರಶ್ನೆ ಮಾಡ್ತಾರೆ. ಆದಷ್ಟು ಆ ಪಿಕ್ಚರ್ಗಳನ್ನ ತೋರಿಸ್ಬೋದೇನೋ, ಆ ಒಂದು ಮತ್ತೆ ಓಡ್ ಹೋಗ್ತಾರೇನೋ ಅನ್ನೋ ಒಂದು ನಿಟ್ಟಿನಲ್ಲಿ ಇದನ್ನ ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಹೆಸರಾಂತ ನಟಿ, ಬಣ್ಣದ ರಾಣಿ ಎಂದೇ ಹೆಸರು ಪಡೆದಿರುವಂತ ನಮ್ಮ ರೇಖಾ ದಾಸ್ ಅವರು ಈ ಕಾರ್ಯಕ್ರಮಕ್ಕೆ ಬಂದರೆ ನನಗೆ ಬಹಳ ಸಂತೋಷ ಆಗುತ್ತೆ. ನಮ್ಮ ಗೆಳೆತನ ಈಗ ನಿರಂತರವಾಗಿ ಒಂದು 10 ವರ್ಷದ್ದು. ನಾವು ಎಲ್ಲೇ ಮಾಡಿದ್ರು ಮಂಜು, ನಾನು ಫಸ್ಟ್ ನನಗೆ ಡೇಟ್ ಹೇಳು, ನಾನು ಬರ್ತೀನಿ ಅಂತ ಹೋಗ್ಬಿಟ್ಟು ಬರ್ತಾರೆ. ಹಾಗೆ ನಮ್ಮ ಲಯನ್ಸ್ ಕ್ಲಬ್ ನಮ್ಮ ಪ್ರಮೀಳಾ ಮೇಡಮ್ ಅವರು ಅಷ್ಟೇ ಬಹಳ ಸಾಥ್ ಕೊಟ್ಟು ಎಲ್ಲೆಲ್ಲ ಕಡೆ ಕೇಳ್ಕೊಂಡ್ ಬಂದೆ ಅವ್ರ ಪರವಾಗಿ. ಅವರು ನಿರಂತರವಾಗಿ ಗಟ್ಟಿ ಮನಸ್ಸು ಮಾಡಿ ಎಲ್ಲಾದ್ರೂ ಫಾಸ್ಟಾಗಿ ಓಡಾಡ್ತಾರೆ, ಇವ್ರು ಸಹಾಯ ತಗೊಳ್ಳಿ ಅಂತ ಹೇಳೋದು ನನಗೆ ಬಹಳ ಸಂತೋಷ ಆಗುತ್ತೆ. ಮೈಸೂರಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಇದಕ್ಕೆ ನನ್ನ ಈ ಕಾರ್ಯಕ್ರಮಕ್ಕೆ ಮೇಯ್ನ್ ಆಗಿ ಒಂದು ಅಡಿಪಾಯ ನಿಂತಿರೋ ನಮ್ಮ ಸುರೇಶ್ ಗೌಡ್, ಚಿನ್ನಬೆಳ್ಳಿ ಅಧ್ಯಕ್ಷರಾದ ಸುರೇಶ್ ಗೌಡ್ ಅವರು, ಮಂಜುಳಾ ಅವರೇ, ನೀವು ಎಲ್ಲಾ ಕಡೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀರಾ, ನೀವು ಯಾಕೆ ಇನ್ನೂ ಏನು ಗುರುತಿಸ್ಕೊಳಕ್ಕೆ ಆಗ್ತಿಲ್ಲ ಅಂತ ಹೇಳ್ತಾರೆ. ಅದು ಭಗವಂತನಿಗೆ ಬಿಟ್ಟಿದ್ದು. ಇವತ್ತೆಲ್ಲ ನಾಳೆ ನಮಗೂ ಅವಕಾಶ ಸಿಗುತ್ತೆ ಸರ್, ನಾವು ನಿರಂತರ ಓಡಾಡೋಣ. ಈಗ ನಾವು ಇಷ್ಟು ಓಡಾಡೋದಕ್ಕೆ ನೀವು ನಿಮ್ಮ ಪರಿಚಯ ಆಯ್ತು, ಈಗ ಇನ್ನೊಬ್ಬರಿಗೆ ಇನ್ನೊಂದು ಪರಿಚಯ ಆಗುತ್ತೆ, ನಿಮ್ಮ ತರ ಇನ್ನೊಬ್ಬರು ಸಿಗ್ತಾರೆ ಅಂತ ಹೇಳಿ ಈ ಕಾರ್ಯಕ್ರಮನ ಈ ನಮ್ಮ ಒಂದು ಮೈಸೂರು ತಾಣದಲ್ಲಿ ಇಟ್ಕೊಂಡಿದ್ವಿ. ತಾವು ಆದಷ್ಟು ಎಲ್ಲ ಹಿರಿಯ ಗಣ್ಯರು ಇದಕ್ಕೆ ಬರ್ತಾ ಇದ್ದಾರೆ. ಎಲ್ಲರೂ ನೀವು ಸಹ ಮಾಧ್ಯಮದವರು ಅಷ್ಟೇ, ನೀವುಗಳು ಸಹ ಬಂದು ಸಹಕರಿಸಿ ಇದ್ರ ಬಗ್ಗೆ ಒಳ್ಳೆಯ ಒಂದು ಪ್ರಚಾರ ಕೊಡ್ಲಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊತೀನಿ. ನಾನು ನಿಮ್ಮ ಪ್ರೀತಿಯ ಮೈಸೂರು ಮಂಜುಳಾ ಜೂನಿಯರ್ ಮಾಲಶ್ರೀ. ಧನ್ಯವಾದಗಳು ಸ್ನೇಹಿತರೆ.
ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು ಅಂತ ನಾವು ಕೇಳ್ಕೊತೀವಿ. ಚಿನ್ನ ಬೆಳ್ಳಿ ಅಭಿವೃದ್ಧಿ ಸಂಘದ ಅಧ್ಯಕ್ಷರು ನಾನು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.